ಲೈಟಿಂಗ್ ಕೊಟ್ಟರೆ ಎಲ್ಲವೂ ಒಂದೇ ಟೈಮಲ್ಲಿ ಬರುತ್ತೆ, ಆದರೆ ಎಲ್ಲ ವೆರೈಟಿ ಒಂದೇ ಟೈಮ್ ಬರೋಲ್ಲ. ಇದರಲ್ಲಿ ನೋಡ್ಬೋದು ನೀವು, ನಾಲ್ಕು ವೆರೈಟಿ ಇದೆ. ಒಂದೊಂದು ವೆರೈಟಿನೂ ಒಂದೊಂದು ಫೈವ್ ಫೈವ್ ಡೇಸ್ ಅಥವಾ ಟೆನ್ ಡೇಸ್ ಡಿಫ್ರೆನ್ಸಲ್ಲೇ ಬರುತ್ತೆ ಸರ್. ಮೊನ್ನೆ ಕ್ರಶ್ ಅಂತ ವೈಟ್ ಇತ್ತು sir, April twenty nine cut ಮಾಡಿದ್ರು. ಅದನ್ನೆಲ್ಲ ಹೈದ್ರಾಬಾದ್ಗೆ ಹೋಗಿದೆ ಸರ್. ಅದು ಬಂಚು ಫಿಫ್ಟಿ ಫೈವ್ ರುಪೀಸ್ ಹಂಗೆ ಕೊಟ್ಟಿದ್ವಿ ಸರ್. ಈಗ ಒಂದೇ ಸಾರಿ ಹೂ ಬಂದಾಗ ನಾವು ಕ ಬಂಚ್ ಕಟ್ಟಿಂಗ್ ಕೊಟ್ಬಿಟ್ರೆ ಅವ್ರು ಒಂದೇ ನೈಟ್ ನೈಟೇ ಕೊಯ್ಕೊಂಡು ಹೋಗ್ಬಿಡ್ತಾರೆ. ನಾವು ಕಟ್ ಫ್ಲವರ್ ಮಾಡಬೇಕಂದ್ರೆ twenty five days to thirty days cut flower ಮಾಡ್ಬೇಕು ಸರ್. ಆಗ ಮಳೆಗೆ ಹಾನಿ ಆಗೋದು, ಮಾರ್ಕೆಟಲ್ಲಿ ವೇರಿಯೇಷನ್ ಆಗೋದು, ಇವೆಲ್ಲ ತೊಂದರೆಗಳಿರುತ್ತೆ. ಅದಕ್ಕೆ ಈ ಸೀಸನ್ನಲ್ಲಿ ನಾವು ಬಂಚ್ ವೆರೈಟಿಗೆ ಹೋಗ್ಬಿಡ್ತೀವಿ.
ಇದು ಒಂದು ಎಕರೆ ಫ್ಲ್ಯಾಟು. ನಾವು ಬ್ಯಾಚ್ ವೈಸು ಒಂದೊಂದು ಎಕರೆ ಮಾಡ್ಕೊಂಡಿದ್ದೀವಿ. ಸುಮಾರು ಒಂದು ಮೂರು ಎಕರೆ ಬೈಲಲ್ಲಿ ಮಾಡ್ತಾಯಿದ್ದೀವಿ. ಒಂದೊಂದು ಎಕರೆ ಒಂದೊಂದು ಬ್ಯಾಚ್ ಮಾಡ್ಕೊತಾ ಇದ್ದೀವಿ.
ನಮಸ್ಕಾರ, ಕೃಷಿವಾಣಿಯ ಮತ್ತೊಂದು ವಿಶೇಷ ಕೃಷಿ ಸಂಚಿಕೆಗೆ ಸ್ವಾಗತ ಅಂತ ಹೇಳ್ತೀನಿ. ನಾನಿವತ್ತಿರ್ತಕ್ಕಂಥದ್ದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿರ್ತಕ್ಕಂಥ ವಿಜಿಪುರ ಅಂತ ಟೌನ್ಗೆ ಹತ್ತಿರದಲ್ಲಿರ್ತಕ್ಕಂಥ ಒಬ್ಬ ರೈತರು. ಸೊ ನಮ್ಮೊಟ್ಟಿಗೆ ಇರ್ತಕ್ಕಂಥದ್ದು ಮಂಜುನಾಥ್ ಅವರು. ಯಾರಿಗೆಲ್ಲ ಹೂವಿನ ಕೃಷಿಯಲ್ಲಿ ತುಂಬ ಆಸಕ್ತರಿರ್ತಾರೆ, ಒಂದು ಒಳ್ಳೆ ಮಟ್ಟದ ಆದಾಯವನ್ನು ಪಡಿಬೇಕು, ಒಂದು ಪಾಲಿ ಹೌಸ್ಗೆ ಎಷ್ಟು ಬಂಡವಾಳ ಬೀಳುತ್ತೋ ಒಂದು ಟೆನ್ ಪರ್ಸೆಂಟ್ ಬಂಡವಾಳವನ್ನು ನೀವು ಹಾಕಿ ಅಷ್ಟೇ ಉತ್ಕೃಷ್ಟವಾದಂಥ ಕ್ವಾಲಿಟಿಯ ಹೂವನ್ನು, ಅದು ಬಂಚ್ ಕಟಿಂಗ್ ಆಗ್ಬೋದು, ಅದು ಕಟ್ ಫ್ಲವರ್ ಆಗ್ಬೋದು, ಅಂದರೆ ಬೊಕ್ಕೆಗೆ ವಿಶೇಷವಾಗಿ ಹೋಗ್ತಕ್ಕಂಥ ಹೂಗಳನ್ನು ನೀವು ಬೆಳಿಬೋದು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋನ ಕೊನೆಯವರೆಗೂ ನೋಡಿ, ನಿಮಗೊಂದು ಅದ್ಭುತವಾದಂಥ ಇನ್ಫಾರ್ಮೇಷನ್ ಸಿಗುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ನನ್ನ ಹೆಸರು ಮಂಜುನಾಥ್ ಅಂತ, ವಿಜಯಪುರ, ದೇವನಹಳ್ಳಿ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ.
ಓಕೆ ಸರ್, ಈಗ ನಾವು ನಿಂತಿರ್ತಕ್ಕಂಥ ಒಂದು ಪ್ಲಾಟ್ ಏನಿದೆ, ಎಷ್ಟು ಬೈಲಲ್ಲಿದೆ?
ಸರ್, ಒಂದು ಎಕರೆಯಲ್ಲಿದೆ ಸರ್.
ಒಂದು ಎಕರೆಯಲ್ಲಿ. ಸೊ ಸಿಂಪಲಾಗಿ ಹೇಳಬೇಕು ಅಂದರೆ ಇದು ಯಾವ ಒಂದು ಟೆಕ್ನಾಲಜಿ ಅಂದರೆ, ಈಗ ನೋಡಿ ಪಾಲಿ ಹೌಸ್ ಇರುತ್ತೆ, ನೀವು ಕಂಪ್ಲೀಟಾಗಿ ಇಲ್ಲಿ ಶೇಡ್ ನೆಟ್ಟನ್ನು ಬಳಸಿದ್ದೀರಾ, ಪಾಲಿ ಹೌಸಲ್ಲಿ ಮಾಡೋವಂಥ ಟೆಕ್ನಾಲಜಿನ ಮಾಡ್ತಾ ಇದ್ದೀರಾ.
ಹೌದು ಸರ್.
ಡಿಫ್ರೆನ್ಸ್ ಏನಂದರೆ ಪಾಲಿ ಹೌಸ್ ಇಲ್ಲ ಅಷ್ಟೇ.
ಪಾಲಿ ಹೌಸ್ ಇಲ್ಲ.
ಓಕೆ, ಇದ್ರ ಬಗ್ಗೆ ಏನು ಹೇಳ್ತೀರಾ ಅಂತ?
ಸರ್, ಇದು ಪಾಲಿ ಹೌಸ್ ಥರನೇ ಬೆಳೆಯೋ, ಪಾಲಿ ಹೌಸಲ್ಲಿ ಬೆಳೆಯೋಂಥ ಹೂಗಳೇ ನೀವು. chrysanthemum ಕಲರ್ಸ್ ಅಂತ ಇದೆ, ಕಟ್ ಫ್ಲವರ್ಗೆ ಪರ್ಪಲ್ಲು, ಲೈಟ್ ಪಿಂಕ್ ಅಂತ ಇದೆ. ಇದನ್ನು ಈ ಥರ ಕಡಿಮೆ ಖರ್ಚಿನಲ್ಲಿ ನಾವು ಬೆಳ್ಕೊಬೇಕು, ಹೆಚ್ಚಿನ ಬಂಡವಾಳ ನಲ್ವತ್ತು ಲಕ್ಷ ಐವತ್ತು ಲಕ್ಷ ಹಾಕೋ ಬದಲು ಕಡಿಮೆ ಖರ್ಚಲ್ಲಿ ಬರೆಯೋಣ ಅಂತ ಈ ವೆರೈಟಿಗಳು ಮಾಡ್ತಾಯಿದ್ದೀವಿ ಸರ್.
ಪಾಲಿ ಹೌಸ್ನಲ್ಲಿ ಮಾಡೋದಕ್ಕೂ ಅದು ಎಷ್ಟು ವರ್ಷ ಬಾಳಿಕೆ ಬರುತ್ತೆ, ಮತ್ತು ಈ ರೀತಿ ನೀವು ಒಂದು ಶೇಡ್ ನೆಟ್ಟನ್ನು ವ್ಯವಸ್ಥೆ ಮಾಡಿಕೊಂಡಾಗ ಎಷ್ಟು ವರ್ಷ ಎಷ್ಟು ಕ್ರಾಪನ್ನು ನೀವು ತೊಗೊಬೋದಾಗತ್ತೆ ಅಂತ?
ಪಾಲಿ ಹೌಸ್ ಅಂದರೆ ಇನ್ ಫಿಕ್ಸ್ಡ್ ಸರ್, ಅದು ಅದೊಂದು ಟ್ವೆಂಟಿ ಇಯರ್ಸ್ವರೆಗೂ ಬರುತ್ತೆ ಬಾಳಿಕೆ. ಇದೇನಂದರೆ ಇದನ್ನು ಶಿಫ್ಟಿಂಗ್ ಸರ್. ಈಗ ಇಲ್ಲೊಂದು ಎಕರೆ ಇದೆ, ನೆಕ್ಸ್ಟ್ ಫ್ಲ್ಯಾಟ್ ಮುಕ್ಕಾಲು ಎಕರೆ ಇದೆ, ಒಂದು ಎಕರೆ ಇದೆ, ಅಲ್ಲಿಗೆಲ್ಲ ಶಿಫ್ಟ್ ಮಾಡ್ಕೊತೀವಿ ನಾವು. ಈ ನೆಟ್ಟು ಬಂದು ನಾವು ರೇಟ್ ಹೆಂಗೆ ಕೊಟ್ಟರೆ ಹೆಂಗೆ ಸರ್, ಇದು ಸಿಕ್ಸ್ಟಿ ಸಿಕ್ಸ್ಟೀನ್ ರುಪೀಸಿಂದ ಹಿಡಿದು ತರ್ಟಿ ಫೈವ್ ರುಪೀಸ್ವರೆಗೂ ಇದೆ. ಈ ಸಿಕ್ಸ್ಟೀನ್ ರುಪೀಸ್ದು ಒಂದು ತ್ರೀ ಫೋರ್ ಇಯರ್ಸ್ ಬರುತ್ತೆ ಸರ್. ಇದು
ಎಷ್ಟು ಪರ್ಸೆಂಟ್ ಶೇಡ್ ಇರ್ತಕ್ಕಂಥ ನೆಟ್ ಇದು ಅಂತ?
Fifty percent shade net ಇದು.
Fifty percent shade ಇರಬೇಕು. ವೈಟನ್ನೇ ಯಾಕೆ ಮೇಲೆ ಹಾಕಿದ್ದೀರಾ ಅಂತ?
ಸನ್ಲೈಟ್ ಕರೆಕ್ಟಾಗಿ ಬರಲಿ ಅಂತ ಸರ್.
ಮತ್ತು ಅವಾಯ್ಡ್ ಆಗಬೇಕು, ಟೆಂಪ್ರೇಚರ್ ಅವಾಯ್ಡ್ ಆಗಬೇಕಲ್ವ ಅದಕ್ಕೆ.
ಇಲ್ಲಿ ಬೆಳೆದಿರ್ತಕ್ಕಂಥ ವೆರೈಟಿಗಳಿಗೆ ಬಂದರೆ ಸೊ ಯಾವ್ಯಾವ ಕಲರ್ ಇದೆ ಮೇಯ್ನಾಗಿ ಮತ್ತು ಏನು ವೆರೈಟಿ ಅಂತ ಕರೀತಾರೆ ಇದನ್ನು ಅಂತ?
ಸರ್ ಇದು ನೋಡಿ, ಇದು ಯೆಲ್ಲೋ ಕಲರ್ ಇದೆ. ಇದು ಐಶ್ವರ್ಯ ಥರನೇ ಕಾಣುತ್ತೆ ನೋಡೋಕ್ಕೆ. ಇದು ಗೋಲ್ಡನ್ ಯೆಲ್ಲೋ ಸರ್ ಇದು. ಮತ್ತು ಇದು ನೋಡಿ ಸರ್, ಇದೆಲ್ಲ ಕ್ರೈಶಾಂತಮಮ್ ಕಲರ್ಸ್ ಅಂತಾರೆ. ಕ್ರೈಶಾಂತಮಮ್ ವೈಟ್ ಬರುತ್ತಲ್ಲ, ಅದರಲ್ಲೇ ಕಲರ್ಸ್ ಇದು. ಆರೆಂಜ್ ಇರ್ಬೋದು, ಡಬಲ್ ಪಿಂಕ್ ಇರ್ಬೋದು, ಮತ್ತು ಅದರಲ್ಲೇ ಸಿಂಗಲ್ ಪೆಟಲ್ ಅಂತ ಬರುತ್ತೆ, ಅವೆಲ್ಲ ಇದೆ ಸರ್.
ಓಕೆ, ಅಂದರೆ ಒಂದು ಎಕರೆಗೆ ಈ ಒಂದು ನಾವು ತೋಟ ನೋಡ್ತಾ ಇದ್ದೀವಲ್ಲ, ಈ ತೋಟಕ್ಕೆ ಇದು ಎಷ್ಟನೇ ದಿನದ್ದು ಅದೊಂದು ಮುಖ್ಯವಾಗಿ ಹೇಳಿ. ಈ ಎಷ್ಟನೇ ದಿನದ ತೋಟದಲ್ಲಿ ನಾವು ಇದ್ದೀವಿ ಈಗ ಅಂತ?
ಈಗ ಆಲ್ಮೋಸ್ಟ್ ನೈಂಟಿ ಡೇಸ್ ತೋಟದಲ್ಲಿದ್ದೀವಿ ಸರ್. ಹಾರ್ವೆಸ್ಟಿಂಗ್ ತೊಂಬತ್ತು ದಿನ Harvest time sir ಇದು.
ತೊಂಬತ್ತು ದಿನ ಹಾರ್ವೆಸ್ಟ್ ಟೈಮ್ ಇದು. ಓಕೆ, ಈಗ ಒಂದು ಎಕರೆಗೆ ಬರೋದಾದರೆ ಸೊ ನೀವು ಅಂದರೆ ಇಲ್ಲಿ ಈ ಅಟ್ಮಾಸ್ಫಿಯರ್ನ ಕ್ರಿಯೇಟ್ ಮಾಡೋದಕ್ಕೆ ಅಂದರೆ ಭೂಮಿ ತಯಾರಿಕೆಯಿಂದ ಹಿಡಿದು ಇಲ್ಲಿವರೆಗೂ ಕೂಡ ಎಷ್ಟು ಖರ್ಚಾಗಿರ್ಬೋದು ನಿಮಗೆ,
ಒಂದು ಎಕರೆಗೆ ಎರಡು ಎರಡೂವರೆ ಲಕ್ಷದಿಂದ ಮೂರು ಲಕ್ಷ ಖರ್ಚು ಬರುತ್ತೆ ಸರ್ ಇದಕ್ಕೆ ಎಲ್ಲ ಸೇರಿ.
ಅಂದರೆ ಇನ್ಕ್ಲೂಡಿಂಗ್ ಎಲ್ಲ ಸೇರಿ?
ಮತ್ತು ಅದರಲ್ಲಿ ನಮಗೆ ಉಳಿತಾಯ ಏನಂದರೆ ನೆಟ್ ಹಾಗೆ ಉಳ್ಕೊಳ್ಳುತ್ತೆ. ಮತ್ತು ಈ ಸ್ಟಿಕ್ ಬರುತ್ತೆ, ಈ ಸ್ಟಿಕ್ ಬಂದ್ಬಿಟ್ಟು ಟ್ವೆಂಟಿ ತ್ರೀ ರುಪೀಸ್ ಬೀಳುತ್ತೆ ಪರ್ ಸ್ಟಿಕ್ಕು. ಮತ್ತು ಈ ಕೋಲ್ಗಳು ಮತ್ತು ಎಲ್ಲ ಯೂಸ್ ಆಗುತ್ತೆ ಸರ್. ಇದರಲ್ಲಿ ವೇಸ್ಟ್ ಆಗೋದಂದರೆ ಇದೊಂದೇ ಸರ್, ಪ್ಲಾಸ್ಟಿಕ್ ದಾರ ಅಂತ ಬರುತ್ತಲ್ವ, ಈ ಸೈಡ್ಗೆ ಎಳ್ದಿರ್ತೀವಿ, ಮತ್ತು ಇದನ್ನು ರೀಪ್ಲೇಸ್ಮೆಂಟ್ ಮಾಡ್ಕೊಬೋದು. ಮತ್ತು ಕನ್ವರ್ಟ್.
ಅಂದರೆ ಎಷ್ಟು ಕ್ರಾಪ್ವರೆಗೂ ನೀವು ಇದನ್ನು ಬಳಸ್ಬೋದು? ಇಲ್ಲಿರ್ತಕ್ಕಂಥ ಕಡ್ಡಿ ಆಗ್ಬೋದು, ಸ್ಟಿಕ್ ಆಗ್ಬೋದು.
ಈ ಫೈಬರ್ ಸ್ಟಿಕ್ ಸರ್, ಇದಕ್ಕೆ ಲೈಫ್ ಇದೆ, ಬೇಜಾನ್ ಹತ್ತು ವರ್ಷ ಆದರೂ ಏನಾಗಲ್ಲ ಸರ್ ಇದು. ಈ ನೆಕ್ಸ್ಟ್ ನೆಟ್ ಆದರೆ ನಾವು ತರ್ಟಿ ಫೈವ್ ರುಪೀಸ್ ಕಾಸ್ಟ್ ಕೊಟ್ಟರೆ ಟೆನ್ ಇಯರ್ಸ್ ಬರುತ್ತೆ ಸರ್.
ಇಲ್ಲಿ ಬೆಳೆದಿರ್ತಕ್ಕಂಥ ಏನು ಪೈರಿದೆಯಲ್ಲ, ನಾವು ನಾಟಿ ಮಾಡೋಕ್ಕೆ ನರ್ಸರಿಯಿಂದ ತರ್ತಕ್ಕಂಥ ಸ್ಟೇಜಿನ ಪೈರು, ಆ ಪೈರಿನಲ್ಲಿ ಯಾವ್ಯಾವ ಕಲರಿಗೆ ಏನೇನು ಹೆಸರಿರುತ್ತೆ ಮತ್ತು ಏನೇನು ಅದು?
ಹ್ಞೂ
ಈಗ ನೋಡಿ ಐಶ್ವರ್ಯ ಅಂತಾರೆ, ಸಾಮಂತಿಗೆ ಕಟ್ ಫ್ಲವರ್ ಬರುತ್ತೆ, ಇದು ಯಾವ್ಯಾವ ವೆರೈಟಿ, ಕಲರ್ಗೂ ಕಲರ್ಗೆ ಏನೇನು ವೇರಿಯೇಷನ್ಸ್ ಇದೆಯಾ ಅಂತ?
ಹಾಂ ಹಾಂ ಕಲರ್ ಕಲರ್ಗೂ ವೇರಿಯೇಷನ್ಸ್ ಇದೆ. ಕಲರು ನೋಡಿ, ಇದು ಐಶ್ವರ್ಯ ಥರನೇ ಇದೆ, ಇದು ಗೋಲ್ಡನ್ ಎಲ್ಲೋ, ಮತ್ತು ಪಕ್ಕದಲ್ಲೇ ಇದೆ ಲೈಟ್ ಪರ್ಪಲ್ಲು, ಆರೆಂಜ್ ಇದೆ. ಒಂದೊಂದು ವೆರೈಟಿಗೂ ಒಂದೊಂದು ಟೆಂಪ್ರೇಚರ್ಗೆ ತಡೆಯೋಂಥ ಕೆಪಾಸಿಟಿ ಆಗ್ಬೋದು, ಈ ಡಿಸೀಸಿಗೆ ತಡೆಯೋ ತಡೆಯೋಂಥ ವೆರೈಟಿ ಆಗ್ಬೋದು, ಎಲ್ಲ ಇರುತ್ತೆ ಸರ್.
ಇದು ಆಲ್ಮೋಸ್ಟ್ ಅಲ್ಲಿ ನೋಡೋಕ್ಕೆ ಐಶ್ವರ್ಯ ಥರನೇ ಕಾಣುತ್ತೆ.
ಹೌದು ಸರ್.
ಸೊ ಇದು ಐಶ್ವರ್ಯನೇನೋ ಅದರಲ್ಲೇನಾದರೂ ಬೇರೆ ವೆರೈಟಿನ ಇದು?
ಇದು ಗೋಲ್ಡನ್ ಎಲ್ಲೋ ಸರ್. ಇದು
ಗೋಲ್ಡನ್ ಎಲ್ಲೋ ಅಂತ. ಓಕೆ ಸರ್, ಈಗ ನಾವು ಬೆಡ್ಗಳ ಪ್ರಿಪ್ರೇಷನ್ಗೆ ಬಂದರೆ ನಿಮಗೆ ಎಷ್ಟೆಲ್ಲ ಅಂದರೆ ಯಾವ್ಯಾವ ಅಂತರದಲ್ಲಿ ಸಸಿ ಆಗ್ಬೋದು, ಹೇಗೆ ಜಿಗ್ಜಾಗ್ ಟೈಪು ಯಾವ ರೀತಿ?
ಸರ್ ಈಗ ಇದನ್ನು ಜಿಗ್ಜ್ಯಾಗ್ ಥರ ಮಾಡಿದ್ರೆ ನಮ್ಗೆ ಇಳುವರಿ ಬರೋಲ್ಲ sir. Bed three three feet bed ಮಾಡ್ತೀವಿ ನಾವು, ಮತ್ತು ನಂಬರ್ ಆಫ್ ಪ್ಲ್ಯಾಂಟ್ಸ್ ಜಾಸ್ತಿ ಹಾಕ್ಬೇಕು ಸರ್. ಟ್ವೆಂಟಿ ಸೆಂಟಿಮೀಟ್ರಿಗೆ ತ್ರೀ ಲೈನ್ಸ್ ಹಾಕಿದ್ದೀವಿ ಸರ್. ಇದು
ಮೂರು ಲೈನ್ ಮೂರು ಲೈನ್ ಬರುತ್ತೆ.
ಮೂರು ಲೈನು.
ಓಕೆ, ಈಗ ಒಂದು ಎಕರೆಗೆ ಎಷ್ಟು ಸಸಿ ಬೇಕಾಗುತ್ತೆ ಈ ಪ್ರಮಾಣದಲ್ಲಿ ನೀವು ಬೆಳಿಬೇಕಂದ್ರೆ?
ಒಂದು ಎಕರೆಗೆ ನಾನು ಈ ಟ್ವೆಂಟಿ ಸೆಂಟಿಮೀಟ್ರ್ ಲೆಕ್ಕ ನೋಡಬೇಕಂದ್ರೆ ನೀವು ನಲವತ್ತು ಸಾವಿರ ಸಸಿ ಬೇಕಾಗುತ್ತೆ ಸರ್.
ನಲವತ್ತು ಸಾವಿರ ಗಿಡ. ಒಂದು ಸಸಿ ಬೆಲೆ ಏನೇನು ಇರ್ಬೋದು ಸರ್ ರೇಟ್?
ಒಂದು ಸಸಿ ಬೆಲೆ ಒಬ್ಬೊಬ್ಬ ನರ್ಸರಿ ಮೇಲೆ ಹೋಗುತ್ತೆ ಸರ್, ಎರಡೂವರೆಯಿಂದ ಮೂರು ಕಾಲ್ವರೆಗೂ ಇದೆ ಸರ್.
ನಾವು ಈ ಮಟ್ಟದ ಒಂದು ಕೇರನ್ನು ತೊಗೊಂಡು ಬೆಳಿಬೇಕಂದ್ರೆ ಇದಕ್ಕೆ ಮೆಡಿಕೇಶನ್ಸ್ ಆಗ್ಬೋದು, ಮುಂಜಾಗ್ರತೆ ಆಗ್ಬೋದು, ಸಿಕ್ಕಾಪಟ್ಟೆ ತೊಗೊಂಡಿರ್ತೀರ ನೀವು.
ಸಿಕ್ಕಾಪಟ್ಟೆ ತಗೊಳುತ್ತೆ. ಮತ್ತು ಅಷ್ಟೇ ನಾವು ಜಾಗರೂಕತೆಯಿಂದ ಪೆಸ್ಟಿಸೈಡ್ಸ್ ಆಗಲಿ, ಫಂಗಿಸೈಡ್ಸ್ ಆಗಲಿ, ಮತ್ತು ಮಳೆ ಬರೋ ಥರ ಇದ್ದರೆ ಅದಕ್ಕೆ ಯಾವ್ಯಾವ ಥರ ಪ್ರಿಕಾಷನ್ಸ್ ಮಾಡ್ಕೊಬೇಕು ಅದೆಲ್ಲ ಮಾಡೋಕ್ಕೆ ರೆಡಿ ಇರ್ಬೇಕು ಸರ್ ಇದಕ್ಕೆ.
ಓಕೆ, ನಾನು ಇನ್ನೊಂದು ಕೇಳ್ತಾ ಇದ್ದೀನಿ, ನೀವು ರೆಗ್ಯುಲರ್ ಹೂವಿನ ಬೆಳೆಗಾರರಾಗಿರೋದ್ರಿಂದ ಕೊಟ್ಟಿಗೆ ಗೊಬ್ಬರ ಅನ್ನೋದು ಎಷ್ಟು ಮುಖ್ಯ ಆಗುತ್ತೆ? ನೀವು ಒಂದು ಎಕರೆಗೆ ಎಷ್ಟೆಷ್ಟು ಬಳಸ್ತೀರಾ ಪ್ರತಿ ವರ್ಷ ಅಂತ?
ಕೊಟ್ಟಿಗೆ ಗೊಬ್ಬರ ನಾನು ಆಲ್ಮೋಸ್ಟ್ ಒಂದು ಎಕರೆಗೆ ಎಂಟು ಟ್ರ್ಯಾಕ್ಟರ್ ಲೋಡ್ ಗೊಬ್ಬರ ಯೂಸ್ ಮಾಡ್ತೀನಿ ಸರ್ ಪ್ರತಿ ವರ್ಷ.
ಪ್ರತಿ ವರ್ಷ. ಹಾಂ, ನಾಟಿ ಹಂತದಲ್ಲಿ ಈಗ ನೋಡಿ, ಲೈಟಿಂಗ್ ವ್ಯವಸ್ಥೆ ಅನ್ನೋದು ಈಗ ಸರ್ವೇ ಸಾಮಾನ್ಯ ಆಗಿಬಿಟ್ಟಿದೆ.
ಹೌದೌದು.
ಸೊ ನಿಮ್ಮ ಪ್ರಕಾರ ಈ ಒಂದು ಮೆಥಡ್ಗೆ ಮಾಡೋದಾದರೆ ನೀವು ಸ್ಟಾರ್ಟಿಂಗ್ ಸ್ಟೇಜಿಂದ ಯಾವ ಸ್ಟೇಜ್ಗೆ ಈ ಶೇಡ್ ನೆಟ್ ಹಾಕಬೇಕಾಗತ್ತೆ, ಲೈಟಿಂಗ್ ಯಾವಾಗ ಕೊಡಬೇಕಾಗತ್ತೆ?
ಈ ಲೈಟಿಂಗ್ನ ನಾವು ಉಣಿದ್ದ ನಾಲ್ಕು ದಿನಕ್ಕೇ ಕೊ ನಾಟಿ ಮಾಡಿದ ನಾಲ್ಕು ದಿನಕ್ಕೆ ಶುರು ಮಾಡಬೇಕಾಗತ್ತೆ. ಮತ್ತು ಸೀಸನ್ ಸರ್, ಈಗ ಚಳಿಗಾಲದಲ್ಲಿದ್ದರೆ ಒಂದು ತಿಂಗಳವರೆಗೂ ಬಿಡಬೇಕು ಲೈಟಿಂಗು. ಮತ್ತು ಬರ್ತಾ ಬರ್ತಾ ಜನ್ವರಿ ಫೆಬ್ರವರಿ ಅಂದಮೇಲೆ ಟ್ವೆಂಟಿ ಡೇಸ್ ಸಾಕು, ಇಪ್ಪತ್ತು ದಿನ ಆದರೆ ಸಾಕು. ಮತ್ತು ಮಾರ್ಚು ಮಾರ್ಚಲ್ಲಿ ಲೈಟಿಂಗೇ ಬೇಕಿಲ್ಲ, ಹಾಗೆ ಬರುತ್ತೆ ಸರ್. ಇದು ಲೈಟಿಂಗ್ ಜಾಸ್ತಿ ಆಗುತ್ತೆ, ಪ ಪ್ರಕೃತಿಯಿಂದನೇ ಸಿಗೋ ಬೆಳಕು ಜಾ ಸಾಕಾಗುತ್ತೆ ಸರ್ ಸಮ್ಮರ್ ಇರೋದ್ರಿಂದ.
ಅಂದರೆ ಸಮ್ಮರ್ ಇರೋದ್ರಿಂದ. ಓಕೆ ಸರ್, ಇನ್ನೊಂದು ಏನಂದರೆ ನೀವು ಈ ಶೇಡ್ ನೆಟ್ಗಳನ್ನು ಯಾವ ಹಂತದಲ್ಲಿ ನೀವು ಬಳಸ್ತೀ ಹಾಕ್ತೀರಾ ಅಂತಂತ?
ಸರ್ ಈಗ ಶೇಡ್ ನೆಟ್ ಯಾವಾಗ ಬಳಸ್ತೀವಿ ಅಂದರೆ ಗಿಡ ಎಲ್ಲ ಕೌಲು ಹೊಡೆದು ಇನ್ನೇನು ಬಡ್ ಫಾರ್ಮೇಷನ್ ಮುಗಿದು ಇನ್ನು ಓಪನಿಂಗ್ ಸ್ಟೇಜ್ ಅಂದರೆ ನೋಡಿ ಸರ್ ಇಲ್ಲಿದೆ, ಈ ಥರ ಬಡ್ ಕ್ರಿಯೇಟ್ ಆಗುತ್ತಲ್ವ ಸರ್, ಈ ಥರ ಬಡ್ ಕ್ರಿಯೇಟ್ ಆದಾಗ ಆ ಹಂತದಲ್ಲಿ ಹಾಕ್ಕೊಂಡ್ರೆ ಸಾಕಾಗುತ್ತೆ ಸರ್.
ಓಕೆ, ಆ ಹಂತದಲ್ಲಿ ನೀವು ಶೇಡ್ ನೆಟ್ ಹಾಕೋವಾಗ ಏನು ಸಸಿಗಳಿಗೇನು ಡ್ಯಾಮೇಜ್ ಬರೋದಿಲ್ವಾ?
ಶ್ ಆ ಸಸಿಗೆ ಡ್ಯಾಮೇಜ್ ಬರಬಾರ್ದು ಅಂದರೆ ಈ ಪೋಲ್ಸ್ ಇದೆಯಲ್ಲ ಸರ್, ಈ ಪೋಲ್ಸನ್ನು ನಾವು ಆ ಮುಂಚೆನೇ ಹಾಕ್ಕೊಂಡಿರ್ಬೇಕು.
ಹಾಂ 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 ಮುಂಚೆನೆ ಸಸಿ ನೆಡುವಾಗಲೇ ನೀವೊಂದು.
ಮುಂಚೆನೇ ಸಸಿ ನೆಟ್ಟು ಒಂದು ಹದಿನೈದು ಇಪ್ಪತ್ತು ದಿನ ಈ ಅಡ್ಡ ದಾರ ಎಳೆಯೋಕ್ಕೂ ಮುಂಚೆ ನಾವು ಪೋಲ್ನ ರೆಡಿ ಮಾಡಿ ಇಟ್ಕೊಂಡಿರ್ಬೇಕು ಸರ್.
ಓಕೆ ಸರ್, ಈಗ ಮೇಯ್ನಾಗಿ ಫರ್ಟಿಗೇಷನ್ ಅಂದರೆ ಗೊಬ್ಬರಗಳನ್ನ ಕೊಡೋ ಪ್ರಮಾಣ, ನಾವು ಒಂದೇ ಹಂತದಲ್ಲಿ ಕೊಟ್ಟಿಗೆ ಗೊಬ್ಬರ ಕೊಡೋಕ್ಕಾಗೋದು, ಆಮೇಲೆ ಕೊಡೋಕ್ಕಾಗಲ್ಲ, ಅದು ಉಳುಮೆಗೆ ಮುಂಚೆ.
ಹೌದು ಸರ್,
ಸೊ ಅದಾದಮೇಲೆ ಎಲ್ಲ ಕೂಡ ನಾವು ಕೆಮಿಕಲ್ಗಳನ್ನೇ, ನಾವು ರಾಸಾಯನಿಕ ಗೊಬ್ಬರಗಳನ್ನೇ ಕೊಡೋವಂಥದ್ದು.
ಕೆಮಿಕಲ್ನೇ ಕೊಡು
ಸೊ ಅದರಲ್ಲಿ ಎಷ್ಟು ದಿನಕ್ಕೊಮ್ಮೆ ಯಾವ್ಯಾವ ಹಂತದಲ್ಲಿ ಏನೇನು ಕೊಡಬೇಕಾಗಿ ಬರುತ್ತೆ?
ಸರ್. ಕೆಮಿಕಲ್ಗಿಂತ ಫಸ್ಟ್ ಕೊಟ್ಟಿಗೆ ಗೊಬ್ಬರ ಆದಷ್ಟು ಭೂಮಿಗೆ ಜಾಸ್ತಿ ಕೊಡಬೇಕು. ನಂತರ ಈ ಟ್ವೆಲ್ ಸಿಕ್ಸ್ಟಿ ಒನ್ ನೈನ್ಟೀನಲ್ಲಿ ಅನ್ನೋದು ಮಿತವಾಗಿ ನಾವು ಯಾವ ಕೊಟ್ಟಿಗೆ ಗೊಬ್ಬರ ಜಾಸ್ತಿ ಕೊಡ್ತೀವೋ ಆಗ ಭೂಮಿ ಫಲವತ್ತತೆ ಹಂಗೆ ಇರುತ್ತೆ. ಈಗ ಆಮೇಲೆ ಫರ್ಟಿಲೈಸರ್ನ ಕಡಿಮೆ ಕಡ್ ಪ್ರಮಾಣದಲ್ಲಿ ಕೊಟ್ಟರು ಬೆಳೆ ಬರುತ್ತೆ ಸರ್.
ಹ್ಞೂ ಹ್ಞೂ
ಫಸ್ಟು ಟ್ವೆಲ್ ಸಿಕ್ಸ್ಟಿ ಒನ್ ನೈನ್ಟೀನಲ್ಲಿ ಸ್ಟಾರ್ಟ್ ಮಾಡ್ತೀವಿ. ಮತ್ತು ಇನ್ನೇನು ಬಡ್ ಫಾರ್ಮೇಷನ್ ಸ್ಟಾರ್ಟ್ ಆಯಿತು ಅಂದಾಗ ಎಮ್ ಕೆ ಪಿ ಅಂದರೆ ಫಿಫ್ಟಿ ಟು ತರ್ಟಿ ಫೋರು, ಮತ್ತು ತರ್ಟೀನ್ ಜೀರೋ ಫಾರ್ಟಿ ಫೈವ್, ಆ ಥರ zero zero fifty bud starting ಆದಮೇಲೆ ಸ್ಟಾರ್ಟ್ ಮಾಡ್ಬೇಕು ಸರ್.
ನೀರಿನ ನಿರ್ವಹಣೆ ಮೇಯ್ನ್ ಆಗುತ್ತೆ. ಸೊ ನೀವು ರೆಗ್ಯುಲರ್ ಮಾಡುವಾಗ ನಿಮಗೆ ಯಾವಾಗ ನೀರಿನ ಡಿಫಿಕಲ್ಟಿ ಅಂದರೆ ಇನ್ಲೈನ್ ಲ್ಯಾಟ್ರಲ್ ಎಷ್ಟು ಲೈನ್ ಬಿಟ್ಟಿರ್ತೀರಾ ಇದಕ್ಕೆ ಅಂತ?
ಇದಕ್ಕೆ ಟೂ ಲೈನ್ ಇನ್ಲೈನ್ ಮಾಡಿದ್ದೀನಿ. ಈ ಬೇಸಿಗೆ ಸಮ್ಮರಲ್ಲಾದರೆ ತ್ರೀ ಲೈನ್ಸ್ ಮಾಡ್ಬೇಕು ಸರ್. ಮತ್ತು ನೀರು ನಿರ್ವಹಣೆ ಹೆಂಗಂದರೆ, ಸಸಿ ನಾಟಿ ಮಾಡಿದಾಗ ಫಸ್ಟು ಬೆಡ್ಡು ತೇವಾಂಶ ಚೆನ್ನಾಗಿ ಮಾಡಬೇಕು, ಆಮೇಲೆ ಮಿತವಾಗಿ ಕೊಡಬೇಕು. ಹೆಚ್ಚಿನ ಪ್ರಮಾಣದಲ್ಲಿ ನೀರೇನಾದರೂ ಫ್ಲೋ ಆಗೋ ಥರ ಕೊಟ್ಟರೆ ಬೇರು ಕೊಳ್ತೋಗುತ್ತೆ.
ಹೆಚ್ಚು ನಾವು ಹೂವಿನ ಸಂಖ್ಯೆಯನ್ನು ಜಾಸ್ತಿ ಪಡಿಬೇಕಂತಂದರೆ ಈಗ ಲೈಟಿಂಗ್ ಕೊಡೋ ವ್ಯವಸ್ಥೆ ಆಗ್ಬೋದು, ಮತ್ತು ಅದಕ್ಕೇನಾದರೂ ಸಪ್ರೇಟ್ ಹಂತಗಳನ್ನ ಫಾಲೋ ಮಾಡೋದಿದೆಯಾ ಅಂತ ಹೆಚ್ಚು ಇಳುವರಿ ಪಡಿಬೇಕಾದ್ರೆ?
ಹೆಚ್ಚು ಇಳಿ ಇಳುವರಿ ಪಡಿಬೇಕಂದ್ರೆ ನಾನು ಆಗಲೇ ಹೇಳ್ದಂಗೆ ಈಗ ನಂಬರ್ ಆಫ್ ಪ್ಲ್ಯಾಂಟ್ಸ್ ಅಂದರೆ ಸಸಿಗಳನ್ನ ಜಾಸ್ತಿ ಹಾಕ್ಕೊಳ್ಬೇಕು. ಮತ್ತು ಏನೇ ಆದರೂ ಭೂಮಿನ ಒಣಗಿಸಿ ಸಿದ್ಧತೆ ಮಾಡ್ಕೊಂಡಿರ್ಬೇಕು ಸರ್. ಹಿಂದಿಂದನೇ ಫ್ಲವರ್ ಬ ಇದು ಹೂಗಳು ಹೂ ತೋಟನೇ ಮಾಡೋಕ್ಕೆ ಹೋದರೆ ಅದು ಕಮ್ಮಿ ಆಗುತ್ತೆ ಸರ್ ಇಳುವರಿ.
ಓಕೆ, ನಿಮ್ಮಲ್ಲಿ ಸುಮಾರು ವೆರೈಟಿ ಹೂವುಗಳಿದ್ದಾವೆ.
ಹೌದು.
ಸೊ ಇದಕ್ಕೆ ಒಂದು ಅಂದರೆ ಏನು ನಾವು ಈಲ್ಡ್ ಪಡೆಯುವಂಥದ್ದು ಅಂದರೆ ಕಟಿಂಗ್ ಸ್ಟೇಜಿಗೆ ಬರೋವಾಗ ಎಲ್ಲವೂ ಒಂದೇ ದಿನದಲ್ಲಿ ಬರುತ್ತಾ ಮತ್ತು ಬೇರೆ ಬೇರೆ ಕಾಲಾವಧಿ ಇದೆಯಾ ಅಂತ?
ಲೈಟಿ ಲೈಟಿಂಗ್ ಕೊಟ್ಟರೆ ಎಲ್ಲವೂ ಒಂದೇ ಟೈಮಲ್ಲಿ ಬರುತ್ತೆ, ಆದರೆ ಎಲ್ಲ ವೆರೈಟಿ ಒಂದೇ ಟೈಮ್ ಬರೋಲ್ಲ. ಇದರಲ್ಲಿ ನೋಡ್ಬೋದು ನೀವು, ನಾಲ್ಕು ವೆರೈಟಿ ಇದೆ. ಒಂದೊಂದು ವೆರೈಟಿನೂ ಒಂದೊಂದು ಫೈವ್ ಫೈವ್ ಡೇಸ್ ಅಥವಾ ಟೆನ್ ಡೇಸ್ ಡಿಫ್ರೆನ್ಸಲ್ಲೇ ಬರುತ್ತೆ ಸರ್.
ನೀವು ಕಟ್ ಫ್ಲವರ್ಗಳನ್ನು ತುಂಬ ಮಾಡ್ತಿದ್ದವ್ರು ಈ ಮುಂಚೆ.
ಹೌದು ಸರ್.
ಸೊ ಈ ಒಂದು ವೆರೈಟಿ ಅಂದರೆ ಏನು ಬೊಕ್ಕೆಗೆ ಹೋಗ್ತಕ್ಕಂಥ variety, bunch variety ಈ ಮಾಡಲಿಕ್ಕೆ ಏನು ರೀಸನ್ ಅಂತ?
Bunch variety ನಾನು ಏನಕ್ಕೆ ಈ ಈ ಸೀಸನಲ್ಲಿ ಇದನ್ನ ಏನಕ್ಕೆ ಸೆಲೆಕ್ಟ್ ಮಾಡಿದೆ ಅಂದರೆ, ಈಗ ಮುಂಗಾರು ಮಳೆ ಸೀಸನ್ ಸರ್, ಹೆಚ್ಚಿನ ಮಳೆ ಬರುತ್ತೆ, ಆಲೆಕಲ್ಲು ಬರುತ್ತೆ, ಬಿರುಗಾಳಿ ಬರುತ್ತೆ. ಈಗ ಒಂದೇ ಸಾರಿ ಹೂ ಬಂದಾಗ ನಾವು ಕ ಬಂಚ್ ಕಟ್ಟಿಂಗ್ ಕೊಟ್ಬಿಟ್ರೆ ಅವ್ರು ಒಂದೇ ನೈಟ್ ನೈಟೇ ಕೊಯ್ಕೊಂಡು ಹೋಗ್ಬಿಡ್ತಾರೆ. ನಾವು ಕಟ್ ಫ್ಲವರ್ ಮಾಡಬೇಕಂದ್ರೆ twenty five days to thirty days cut flower ಮಾಡ್ಬೇಕು ಸರ್. ಆಗ ಮಳೆಗೆ ಹಾನಿ ಆಗೋದು, ಮಾರ್ಕೆಟಲ್ಲಿ ವೇರಿಯೇಷನ್ ಆಗೋದು, ಇವೆಲ್ಲ ತೊಂದರೆಗಳಿರುತ್ತೆ. ಅದಕ್ಕೆ ಈ ಸೀಸನ್ನಲ್ಲಿ ನಾವು ಬಂಚ್ ವೆರೈಟಿಗೆ ಹೋಗ್ಬಿಡ್ತೀವಿ ಸರ್.
ಬಂಚ್ ವೆರೈಟಿ
ಆದಾಯ ದೃಷ್ಟಿಲಿ ನೋಡಿದ್ರೆ ಅದರಲ್ಲಿ ವರ್ಕ್ ಜಾಸ್ತಿ ತಗೊಳುತ್ತೆ ಕಟ್ ಫ್ಲವರಲ್ಲಿ, ಲಾಭನೂ ಜಾಸ್ತಿ ಇರುತ್ತೆ.
ಕಟ್ ಫ್ಲವರಲ್ಲಿ
ಆದರೆ ಅದಕ್ಕೆ ಟೈಮ್ ತಗೊಳುತ್ತೆ, ಖರ್ಚು, ಕೂಲಿ, ಕಮಿಷನ್ನು ಎಲ್ಲ ಬರುತ್ತೆ. ಇದರಲ್ಲೊಂದು ಎರಡು ಲಕ್ಷ ಕಮ್ಮಿ ಅಂದ್ರೂ ಸೇಫಾಗಿರ್ತೀವಿ ಅಂತ ನನ್ನ ಅನಿಸಿಕೆ ಸರ್.
ಒಂದು ಒಂದೇ ಸರಿ ಕಟಾವಾಗುತ್ತೆ.
ಒಂದೇ ಸಾರಿ ಕಟಾವಾಗುತ್ತೆ.
ಈಗ ಮೇಯ್ನು ನಾವೇನೇ ಬೆಳೆದ್ರು ಮಾರ್ಕೆಟ್ ಒಂದು ಮಾರ್ಕೆಟ್ ಒಂದು ಈಗ ನೀವು ಕಟಿಂಗ್ ಮಾಡ್ತಾ ಇರೋದ್ರಿಂದ, ಆಗಲೇ ಶುರುವಾಗಿರೋದ್ರಿಂದ ಎಲ್ಲೆಲ್ಲಿ ಕೊಡ್ತಾ ಇದ್ದೀರಾ ಅಂದರೆ ಹೇಗೆ ಕೊಡ್ತಾ ಇದ್ದೀರಾ ಅಂತ ರೇಟಲ್ಲಿ?
ಹೌದು ಸರ್. ಈಗ ಮೊನ್ನೆ chrysanthemum ವೈಟ್ ಇತ್ತು sir, April twenty nine cut ಮಾಡಿದ್ರು. ಅದನ್ನೆಲ್ಲ ಹೈದ್ರಾಬಾದ್ಗೆ ಹೋಗಿದೆ ಸರ್. ಅದು ಬಂಚು ಫಿಫ್ಟಿ ಫೈವ್ ರುಪೀಸ್ ಹಂಗೆ ಕೊಟ್ಟಿದ್ವಿ ಸರ್. ಈಗ ಈಗ ಏನು ನೋಡ್ತಿದ್ದೀರ ಈ ಎಲ್ಲೋ, ಈಗ ಇನ್ನೇನು ಇನ್ನೊಂದು ಕೆಲವೇ ಅವ ಗಂಟೆಗಳಲ್ಲಿ ಬರ್ತಾರೆ, ಇನ್ನೊಂದು ಎರಡು ಅವರಲ್ಲಿ ಬರ್ತಾರೆ ಸರ್.
ಇದನ್ನು ಹಾರ್ವೆಸ್ಟ್ ಮಾಡ್ಕೊಂಡು ಹೋಗ್ತಾರೆ.
ಓಕೆ, ಸೊ ಅದಕ್ಕೆ ಇವಾಗ ನೀವು ಕವರೆಲ್ಲ ತೆಗೆದು ಇಟ್ಟಿರೋದು ಇದು
ಆ ಕವರೆಲ್ಲ ತೆಗೆದು ಇಟ್ಟಿದ್ದೀವಿ ಸರ್.
ಕವರಿಂಗ್ ಮಾಡಿದ್ದೀರಲ್ಲ, ಸೊ ಇದರ ಒಂದು ಉದ್ದೇಶ ನನಗೆ ಹೇಳಿ.
ಹ್ಞೂ ಇದ್ರ ಉದ್ದೇಶ ಏನಂದರೆ ಸರ್, ಮಳೆಗೆ ಹಾನಿ ಆಗಬಾರ್ದು, ಮತ್ತು ಈ ತೇವಾಂಶ ಪಾರ್ಸ ತೇವಾಂಶ ಹೂವಲ್ಲಿದ್ದರೆ ಪಾರ್ಸಲ್ ತಡೆಯಲ್ಲ ಸರ್. ಇದು ಹೈದ್ರಾಬಾದು, ವೈಜಾಗು ಆ ಥರ ಎಲ್ಲ ಹೋಗ್ಬೇಕಾಗತ್ತಲ್ವ, ತೇವಾಂಶ ಇದ್ದರೆ ತಡೆಯಲ್ಲ. ಮಳೆಗೆ ಅವಾಯ್ಡ್ ಆಗುತ್ತೆ. ಪಾಲಿ ಇದು ಹಾಕ್ಕೊಂಡ್ರೆ, ಕವರ್ ಹಾಕ್ಕೊಂಡ್ರೆ ಮಳೆಗೆಲ್ಲ ಅವಾಯ್ಡ್ ಆಗುತ್ತೆ ಸರ್.
ಓಕೆ ಸರ್, ಈಗ ಮಳೆಗಾಲದಲ್ಲಿ ಈ ಒಂದು ವಿಧಾನ ಅಂದರೆ ಏನು ಈ ಶೇಡ್ ನೆಟ್ಗಳನ್ನು ಬಳಸಿ ಮಾಡಬಹುದಾ, ಕಷ್ಟ ಆಗುತ್ತಾ?
ಕಷ್ಟ ಅಂದರೆ ಲೇಬರ್ಸ್ ಇಟ್ಕೊಬೇಕು, ಮನೆಯವರು ಇರಬೇಕು ಸರ್. ಇದಕ್ಕೆ ಮೇಯ್ನ್ ಲೇಬರ್ಸ್, ಒಬ್ಬರಿಬ್ಬರು ಮಾಡೋಂಥ ಕೆಲಸ ಅಲ್ಲ ಇದು. ಮತ್ತು ಈಗ ಟೆಂಪ್ರೇಚರ್ ಜಾಸ್ತಿ ಆಯಿತು ಅಂದಾಗ ಹ್ಯುಮಿಡಿಟಿ ಬಂದು ಇಲ್ಲಿ ಕವರ್ ಆಗುತ್ತೆ, ಆಗ ಈ ಥರ ಫೋಲ್ಡ್ ಮಾಡಿ ಇಡ್ಬೇಕು ಸರ್. ಮತ್ತು ಮಳೆ ಬರೋ ಟೈಮಲ್ಲಿ ಮತ್ತೆ ಇಳಿಸ್ಬೇಕು ಸರ್. ಸ್ವಲ್ಪ ರಿಸ್ಕ್ ಇದೆ, ಮಾಡಿದ್ರೆ ಉಪಯೋಗ ಇದೆ.
ಓಕೆ, ಈಗ ನಾನೊಂದು ಈಗ ಯಾವುದೇ ಕಾಲದಲ್ಲಿ ಅಂದರೆ ಜೋರಾಗಿ ಗಾಳಿ ಬಂದಾಗಿರ್ಬೋದು ಮತ್ತು ಜೋರು ಮಳೆ ಇದ್ದಾಗ ಈ ನಾವು ಈ ಮಾಡಿರ್ತಕ್ಕಂಥ ಕಡ್ಡಿಗಳನ್ನ ಉಪಯೋಗಿಸಿ ಬಳಸಿರೋ ಶೇಡ್ ನೆಟ್ಟು ತಡೆಯುತ್ತಾ ಇದು ಅಂತ?
ಹ್ಞೂ ಸರ್, ಮಿನಿಮಮ್ ಫಾರ್ಟಿ ಕಿಲೋಮೀಟರ್ಸ್ ಗಾಳಿವರೆಗೂ ತೊಂದರೆ ಆಗಲ್ಲ ಸರ್. ಅದಕ್ಕೆ ಮೇಲೆ ಬಂದರೆ ಅಂಥ ಪ್ರಮಾಣದಲ್ಲಿ ನೆಟ್ ಕಿತ್ಕೊಂಡು ಹೋಗ್ಬೋದು, ಇದೇನೂ ಆಗಲ್ಲ ಸರ್.
ಇದು ಒಂದು ಎಕರೆ ಫ್ಲ್ಯಾಟು. ನಾವು ಬ್ಯಾಚ್ ವೈಸು ಒಂದೊಂದು ಎಕರೆ ಮಾಡ್ಕೊಂಡಿದ್ದೀವಿ. ಸುಮಾರು ಒಂದು ಮೂರು ಎಕರೆ ಬೈಲಲ್ಲಿ ಮಾಡ್ತಾಯಿದ್ದೀವಿ. ಒಂದೊಂದು ಎಕರೆ ಒಂದೊಂದು ಬ್ಯಾಚ್ ಮಾಡ್ಕೊತಾ ಇದ್ದೀವಿ ಸರ್. ಇದು ಪರ್ಪಲ್ಲು, ಇದು ರೆಡ್ಡು, ಇದು ಪಿಂಕು, ಪಿಂಕ್ ವೆರೈಟಿ.
ಇದನ್ನು ತೆಗಿತಾ ಇದ್ದೀವಿ ನೋಡಿ. ಇದು ಕಟ್ ಫ್ಲವರ್ ಅಂದರೆ ಎ ವೈಟ್ ಅಂತಾರೆ ಮಾರ್ಕೆಟಲ್ಲಿ. ಎ ವೈಟು ಬಿ ವೈಟ್ ಅನ್ನೋದೇ ಟಾಪ್ ಕ್ವಾಲಿಟಿ ಸರ್.
ಹಾಂ,
ನೋಡಿ ಸರ್, ಇದೇ ಕಟ್ ಫ್ಲವರ್ ಅಂದರೆ ಎ ವೈಟು. ಇದನ್ನು ಸ್ಟೆಮ್ ಮುಖಾಂತರನೂ ಕಟ್ ಮಾಡ್ಬೋದು ಅಥವಾ ಈ ಥರ ಬೋಡಿ ಆದರೂ ಕಿತ್ತು ಮಾರ್ಕೆಟಿಂಗ್ ಮಾಡ್ಬೋದು ಸರ್ ಇದು.
ಅಂದರೆ ಈಗ ಆದಾಯಕ್ಕೆ ಬರೋದಾದರೆ, ಯಾಕೆಂದರೆ ಮೂರು ತಿಂಗಳ ಎಫರ್ಟ್ ಇದು ನಿಮ್ಮದು, ಸೊ ಯಾವ ಮಟ್ಟದಲ್ಲಿ ನೀವು ನಿರೀಕ್ಷೆ ಮಾಡ್ಬೋದು?
ಹೌದು ಸರ್. ಹ್ಞೂ ಹೌದು ಸರ್. ಸರ್, ಈ ಹಬ್ಬ ಹರಿದಿನಗಳು, ಮದುವೆಗಳು ಅವೆಲ್ಲ ಇದ್ದರೆ ಲಾಸ್ ಅನ್ನೋದೇ ಬರಲ್ಲ ಸರ್ ರೈತನಿಗೆ. ಯಾವಾಗ ಈ ಹಬ್ಬಗಳು ಏನು ಇರಲ್ಲ, ಏನು ನೋಡದೆ ಯಾಕೆ ಬೆಳಿತೀವೋ ಆಗ ಮಾರ್ಕೆಟಿಂಗ್ ಇರಲ್ಲ ಸರ್. ಮಾರ್ಕೆಟಿಂಗ್ ಇಲ್ಲ ಅಂದರೆ ಈ ಹೂ ಬೆಳೆದಿರೋದು ಸೇಲ್ ಆಗಲ್ಲ ಸರ್. ಇದೇನು ಮಾಡ್ಕೊಂಡಿರೋಕ್ಕಾಗಲ್ಲ, ಸ್ಟಾಕ್ ಇರಲ್ಲ ಸರ್. ಇವು ಕೊಯ್ದಿದ್ದೀವೋ ಇವತ್ತೇ ಖಾಲಿ ಮಾಡಬೇಕು, ಆಗ ಲಾಸಿಗೆ ಬರ್ಬೋದು. ಇಲ್ಲ ಅಂದರೂ ಪೂರ್ತಿ ಲಾಸ್ ಅಂತೂ ಇಲ್ಲ ಸರ್ ಹೂವಿನ ಬೆಳೆಯಲ್ಲಿ.
ಸೊ ಅಂದರೆ ಈಗ ನಾವು ಒಂದು ಒಂದು ಅರೌಂಡ್ ರೋ ಅಂದರೆ ರೈತರಿಗೆ ಅರ್ಥ ಆಗಾಗೆ ಒಂದು ರೌಂಡ್ ಫಿಗರ್ ಕೊಡಬೇಕಂದ್ರೆ ಈ ಒಂದು ತೋಟದಿಂದ ನಿಮ್ಗೆ ಎಷ್ಟು ಬರ್ಬೋದು ಅಂತ ನಿರೀಕ್ಷೆ?
ಹಾಂ ಸರ್, ಒಂದು ಎಕರೆಗೆ ಈಗ ನಲವತ್ತು ಸಾವಿರ ನಾರು ಹಾಕಿದ್ದೀವಿ.
ಯಾಕೆಂದರೆ ಆಗಲೇ ಕಟಾವ್ ಆಗಿರೋದು.
ಅದರಲ್ಲಿ ನಾವು ಕಟ್ ಫ್ಲವರ್ ಮಾಡ್ತೀವಿ ಅಂದರೆ ಒಂದು ಎಕರೆಗೆ ಎಂಟು ಏಳರಿಂದ ಎಂಟು ಟನ್ ಸರ್. ಎಂಟು ಟನ್ ಅಂದರೆ ಇನ್ನೂರು ರೂಪಾಯಿ ಇಟ್ಕೊಳ್ಳಿ ಸರ್ ಅವರೇಜ್. ಎಂಟು ಅಂದರೆ ಹದಿನಾರು ಆಗುತ್ತೆ ಸರ್. ಅದೇ ನೂರು ರೂಪಾಯಿ ಇಟ್ಕೊಂಡ್ರೆ ಎಂಟು ಲಕ್ಷ ಆಗುತ್ತೆ ಸರ್. ಎಂಟರಲ್ಲಿ ನಾವು ಈಗ ಮೂರು ಮೂರುವರೆ ಲಕ್ಷ ತೆಗೀರಿ, ಇನ್ನೂ ಒಂದು ಮೂರುವರೆಯಿಂದ ನಾಲ್ಕು ಲಕ್ಷ ಲಾಭ ಬರುತ್ತೆ ಸರ್.
ಅಂದರೆ ಈಗ ಬಂಚು ಬಂಚ್ ಕಟಿಂಗ್ ಆಗಿದೆಯಲ್ಲ, ಸೊ ನೀವು ಯಾವ ಲೆಕ್ಕದಲ್ಲಿ ಕೊಡ್ತಾ ಇದ್ದೀರಾ ಅಂತ ಅವ್ರಿಗೆ?
ಹ್ಞೂ ಸರ್, ಬಂಚ್ ಅಂದರೆ ಈಗ ಒಂದು ಕಟ್ಟು, ಒಂದು ಇಡೀ ಕಟ್ಟು ಸರ್, ಒಂದು ದಪ್ಪ ಕಟ್ತಾರೆ, ಅದು ಒಂದು ಐವತ್ತೈದು ರೂಪಾಯಿ ಹಂಗೆ ಕೊಡ್ತಾಯಿದ್ದೀವಿ.
ಐವತ್ತೈದು ರೂಪಾಯಿ. ಓಕೆ, ಅಂದರೆ ಕಲರಲ್ಲಿ ಏನಾದರೂ ವೇರಿಯೇಷನ್ ಆಗುತ್ತಾ?
ಕಲ್ಲರಲ್ಲಿ ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ ಸರ್. ಈಗ ನಮ್ಮಲ್ಲಿರೋ ಕಲರ್ಸು ಸಿಕ್ಸ್ಟಿ ರುಪೀಸಿಂದ ಸೆವೆಂಟಿ ರುಪೀಸಿಗೆ ತೆಗಿತಿದ್ದಾರೆ ಸರ್. ಅದೇ ನಾನು ಹೇಳಿದ್ನಲ್ಲ ಕ್ರೈಸಾಂಥಮಮ್ ಕಲರ್ಸ್, ಅದನ್ನು ನೋಡಲಿಕ್ಕೆ ಅಂತ ಹಾಕಿದ್ದೀನಿ. ಅದು ಕವರ್ ಕವರ್ ಪ್ಯಾಕಿಂಗ್ ಮಾಡ್ಬೇಕು ಸರ್. ಕವರ್ ಪ್ಯಾಕಿಂಗ್ ಇವತ್ತಿನ ಮಾರ್ಕೆಟ್ ಬಂದು ಮುನ್ನೂರು ರೂಪಾಯಿ ಇದೆ ಸರ್.
ಒಟ್ಟಾರೆ ಮಿನಿಮಮ್ ಅಂದರೆ ಮಾರ್ಕೆಟ್ನ ಡಿಪೆಂಡೆನ್ಸಿ ನೋಡ್ಕೊಂಡು ನಾವು ಮೂರು ಲಕ್ಷದಿಂದ ಅದು ಏಳು ಹತ್ತು ಲಕ್ಷದವರೆಗೂ ಹೋಗುತ್ತೆ.
ಹೋಗುತ್ತೆ ಸರ್.
ಡಿಪೆಂಡ್ ಡಿಮ್ಯಾಂಡ್ ಮೇಲೆ
ಹಬ್ಬ ಹರಿದಿನಗಳು ಮದುವೆಗಳ ಮೇಲೆ ಡಿಪೆಂಡ್ ಸರ್. ಇದು ಡಿಮ್ಯಾಂಡ್ ಮೇಲೆ ಹೋಗುತ್ತೆ ಸರ್, ಲಾಸ್ ಏನಿಲ್ಲ.
ಡಿಮ್ಯಾಂಡ್ ಮೇಲೆ ಅದು ಅಷ್ಟಾಗುತ್ತೆ. ಅಂದರೆ ಲಾಸ್ ಏನಿಲ್ಲ. ಹ್ಞೂ
ಈಗ ಒಂದು ಮೂರು ಮೂರುವರೆ ಲಕ್ಷ ಖರ್ಚು ಮಾಡಿದ್ದೀವಿ ಎಕರೆಗೆ ಅಂದರೆ ಐದಂತೂ ಪಕ್ಕಾ ಆಗುತ್ತೆ ಸರ್
ಆದಾಯ
ಆದಾಯ. ಆದರೆ ಏನೇ ನಾವು ರೋಗ ರುಜಿನಗಳಿಗೆ ಇಟ್ಕೊಂಬಾರ್ದು ಸರ್. ಇದಕ್ಕೆ ಒಂದು ಸಾರಿ ರೋಗಕ್ಕೆ ಇಟ್ಟಿದ್ದೀವಿ ಅಂದರೆ ಹೂ ಬರಲ್ಲ ಸರ್. ಇದು ಎಲ್ಲ ನೋಡಿ ಸರ್, ಇದು ಇದು ರೋಗ ಸರ್.
ಓಕೆ
ಇದು ಇದು ಎಲ್ಲಿ ರೋಗ ಇದೆ ಅಂದರೆ ಇದು ಬುಡದಲ್ಲಿದೆ ರೋಗ.
ಹ್ಞೂ ಹ್ಞೂ ಹ್ಞೂ
ಅದು ರಿಸಲ್ಟ್ ಬಂದು ಹೂ ಬಂದಾಗ ತೋರಿಸುತ್ತೆ ಸರ್.
ಓಕೆ ಸರ್, ಈಗ ನನ್ನ ನನ್ನ ಕ್ಯೂರಿಯಸ್ಸು ಮತ್ತು ರೈತರ ಹತ್ರನೂ ಎಷ್ಟೋ ಜನಕ್ಕೆ ಇದೊಂದು ಡೌಟ್ ಇರುತ್ತೆ.
ಹ್ಞೂ
ನೀವೀಗ ಈ ರೀತಿ ಒಂದು ಇಂಟೆನ್ಸಿವ್ ಕ್ರಾಪ್ ಅಂದರೆ ತುಂಬ ನಿಗಾವಹಿಸಿ ಮಾಡೋವಂಥ ಬೆಳೆ ಮಾಡೋವಾಗ ನಿಮಗೆ ಯಾರ್ದಾದ್ರೂ ಒಬ್ಬರು ಸೈಂಟಿಸ್ಟ್ದಾಗಲಿ ಮತ್ತು ಒಳ್ಳೆ ನುರಿತ ಅಂದರೆ ಔಷಧಿಗಳನ್ನ ಕೊಡ್ತಕ್ಕಂಥ ತಜ್ಞರದು ಅವರು ಇರಲೇಬೇಕಾಗತ್ತಾ?
ಹೌದು ಸರ್, ಬೇಕೇ ಬೇಕು.
ಹ್ಞೂ
ನುರಿತ ಅಂದರೆ ನನಗೆ ಅನುಭವಿ ರೈತರು ಇದ್ದಾರೆ ಸರ್. ಈಗ ಸೀನಿಯರ್ ಇದ್ದಾರೆ, ಅವ್ರ ಹತ್ರ ಹೋಗಿ ಮಾಹಿತಿ ತಗೊತೀನಿ ನಾನು. ಮತ್ತು ಅನುಭವಿ ಅಂಗಡಿಗಳೋದ್ರೆ ಇದ್ದಾರೆ, ಔಷಧಿ ಅಂಗಡಿ ಅವರು ಅವರು ನಮ್ಗೆ ಗೈಡೆನ್ಸ್ ಕೊಡ್ತಾರೆ ಸರ್.
ಸರ್, ನನಗೆ ತುಂಬ ಒಳ್ಳೆ ಇನ್ಫಾರ್ಮೇಷನ್ನ ಕೊಟ್ಟಿದ್ದೀರಾ, ತುಂಬ thanks sir ನಿಮಗೆ.
ಹೌದು ಸರ್, ತುಂಬ thanks sir. ಎಲ್ಲ ರೈತರು ಚೆನ್ನಾಗಿ ಬೆಳೀಲಿ, ಯಾವುದೇ ರೋಗ ರುಜಿನಗಳಿಲ್ಲದೆ ಬೆಳೆದು ನಮಗೆ ಈ ಈ ಆಲ್ಮೋಸ್ಟ್ ನಾ ಬೆಳೆದಿರೋದನ್ನು ಮಾಧ್ಯಮದ ಮುಖಾಂತರ ಎಲ್ಲ ಪರಿಚಯ ಮಾಡಿಸ್ಕೊಟ್ಟ ಕೃಷಿವಾಣಿಯವ್ರಿಗೂ ನಮ್ಗೆ ಧನ್ಯವಾದಗಳು ಸರ್.